ಸದಸ್ಯರು ಆರೋಪ ಮಾಡಿದ್ರು.
ಈಗ ಆಲ್ರೆಡಿ ಜಿಲ್ಲಾ ಪಂಚಾಯತಿಂದ ಎನ್ಕ್ವೈರಿ ಟೀಮ್ ಫಾರ್ಮೇಷನ್ ಆಗಿದೆ, ಎನ್ಕ್ವೈರಿನೂ ಆಗಿದೆ.
Yes sir.
Enquiry ನಡೀತಾನೆ ಐತಿ, ಇನ್ನು Final ಆಗಿಲ್ಲ.
Yes sir.
ಎನ್ಕ್ವೈರಿ ಆದಮೇಲೆ ಏನೇನಿದೆ ಸಮಸ್ಯೆ ಇದ್ರೆ ಪನಿಷ್ಮೆಂಟ್ ಆಗುತ್ತೆ.
ಓಕೆ.
ನಿಮ್ದು ಆಶ್ರಯ ಮಾಡಿದ ನೀವು ಮೇಡಮ್, ಅದು ಯಾವ ಒಂದು ಅಂಗವಿಕಲ ಒಂದು ಇರ್ಬೇಕಲ್ಲ.
ಅದಕ್ಕೆ ಬಂದರೆ ಸೊಲ್ಯೂಷನ್ ಸಿಗುತ್ತೆ.
ಎಲ್ಲ ಇದ್ದು SC.
176 ಅಲ್ಲ.
ನೀವ್ ಹೆಂಗ್ ಟೆಂಡರ್ ಕರಿತೀರಲ್ಲಪ್ಪ, ನಿಮ್ ಟೆಂಡರ್ ಕರಿತಿರಲ್ಲ, ನಿಮ್ ಟೆಂಡರ್ ಕರಿಬೇಡಿ, ಇವ್ರು ಪಂಚಾಯತ್ ಕರೀತಾರ.
ಟೆಂಡರ್ ಅವನು 35 35.
ಅವರಿಗೆ ನೀವ್ ಹೆಂಗ್ ಟೆಂಡರ್ ಕರಿತಾರಲ್ಲ ಅದನ್ನ ಪ್ರೊಸೀಜರ್ ಹೇಳಿ ಸಾಕು. ನೀವು ಇದು ಹರಾಜ್ ಮಾಡ್ತಾರೆ ಬಿಡು.
ಅದೇನು ಸರ್, ಸಿಗತ್ತೆ ಕೆಲವು.
ನೋಡು, ಈಗ ನಾವು 100ಕ್ಕೆ 100 ಮಾಡೋದಿಲ್ಲ, 50% ಮಾಡಿ ಸಾಕು. ಅಟ್ಲೀಸ್ಟ್ ಒಂದು ಪಂಚಾಯತಿಗೆ ಬಂದು ಒಂದು ಕೆರೆ ನಾವು ಒಂದು ಹರಾಜ್ ಹಾಕಿದ್ರೆ ಇನ್ಕಮ್ ಬರ್ತೈತೆ ಅಂತ ಹರಾಜ್ ಹಾಕಿ ನೀವು ಮರಿ ಬಿಟ್ಟು ಮರಿ ನಿಮ್ ಕಡೆಯಿಂದ ಬರ್ತಾರ ಸರ್. ಮರಿ ಬಿಟ್ಟು ಪಂಚಾಯತಿ ಕಡೆಯಿಂದ ಹರಾಜ್ ಹಾಕ್ತೀವಿ, ಪಂಚಾಯತಿ ಕೆರೆ ಇರ್ತಾರೆ. ನಿಮ್ಮ 35 ಕೆರೆದು ಏನೈತಿ ಪ್ರೋಗ್ರೆಸ್? 25 ಈ ಟೆಂಡರ್ ಆಗಿದೆಯಾ? ನೀವು ಇವು 10, ಇವು ನೀರು ಕಡಿಮೆ ಇದೆಯಾ? ಎಷ್ಟು ಪರ್ಸೆಂಟ್?
ಇವತ್ತಿನ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥ ಪ್ರಮುಖ ವಿಷಯ ಅಂದರೆ, ಒಂದು ಗ್ರಾಮೀಣ ಕುಡಿಯುವ ನೀರು ಮುಂಬರುವ ಬೇಸಿಗೆಗಾಲದಲ್ಲಿ ಯಾವುದೇ ಸಮಸ್ಯೆ ಬರದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಮತ್ತು RO plant ಎಲ್ಲೆಲ್ಲಿ ಬಂದು ಬಿದ್ದಾವಲ್ಲ ಅಥವಾ not running, not okay ಅನ್ನೋಂಥವನ್ನೆಲ್ಲ ರನ್ನಿಂಗ್ ಮಾಡಿ ಮತ್ತು ಯಾವುದೇ ರೀತಿ ನೀರಿನ ಸಮಸ್ಯೆ ಬರದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ನಮ್ಮ ಎಲ್ಲ PWಗಳಿಗೆ ಮತ್ತು ಎಲ್ಲ ಪಂಚಾಯತ್ PDOಗಳಿಗೆ ಡೈರೆಕ್ಷನ್ ನೀಡಲಾಯಿತು. ಅದೇ ರೀತಿ ಆರೋಗ್ಯ ಇಲಾಖೆ ಸಂಬಂಧಪಟ್ಟಂಗೆ ಆರೋಗ್ಯ ಇಲಾಖೆ ಇರ್ತಕ್ಕಂಥ ಎಲ್ಲ ಡೂಪ್ಲಿಕೇಟ್ ಡಾಕ್ಟರ್ಸ್ ಇರ್ಬೋದು ಮತ್ತು ಒಂದೊಂದು ಸ್ಕ್ಯಾನಿಂಗ್ ಸೆಂಟರ್ಗಳು ಒಂದೊಂದು ಎಲ್ಲ ಕಂಡು ಹಿಡಿದು ಅಂಥವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಲಿಕ್ಕೆ ಕ್ರಮ ವಹಿಸಲಾಗುವುದು. ಮತ್ತು ಆರೋಗ್ಯ ಫ್ಲಾಗ್ಶಿಪ್ ಪ್ರೋಗ್ರಾಮ್ ಆದಂಥ RBSK ಇರ್ಬೋದು, ABK card issue ಇರ್ಬೋದು, ಅದೇ ರೀತಿಯಾಗಿ NCD ಮತ್ತು ಈ ಹೊಸ ಗೃಹ ಆರೋಗ್ಯ ಅಥವಾ ಮನೆ ಮನೆ ಭೇಟಿ ಕೊಡ್ತೀವಲ್ಲ ಅಂಥ ಕಾರ್ಯಕ್ರಮ ಅನುಷ್ಠಾನ ಅತಿ ತೀವ್ರವಾಗಿ ಅಥವಾ ಶೀಘ್ರವಾಗಿ ಜನರಿಗೆ ತಲುಪಿಸಲಿಕ್ಕೆ ಕಾರ್ಯಕ್ರಮಗಳು ಕೃಷಿ ಇಲಾಖೆ ಸಂಬಂಧಪಟ್ಟಂಗೆ. ಅದೇ ರೀತಿಯಾಗಿ ಎಜುಕೇಷನ್ SLC ನಮ್ಮದು SLC exam ಈ ರೀಸೆಂಟಾಗಿ ಮಾರ್ಚ್ 25ರಂದು ಸ್ಟಾರ್ಟ್ ಆಗೋದ್ರಿಂದ ಮತ್ತು ಹೋದ ವರ್ಷ ನಮ್ಮ ಫಲಿತಾಂಶ ಅತಿ ಕನಿಷ್ಠ ಮಟ್ಟದಲ್ಲಿ ಫಲಿತಾಂಶ ಬಂದಿದ್ದ ನಿಮಿತ್ತ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಟಾಪ್ 10ರಲ್ಲಿ ಬರಲಿಕ್ಕೆ ಕ್ರಮ ವಹಿಸಲಿಕ್ಕೆ ನಮ್ಮ BEO ಅವರಿಗೆ ಸೂಕ್ತ ನಿರ್ದೇಶನವನ್ನು ನೀಡಲಾಗಿದೆ. ಅದೇ ರೀತಿಯಾಗಿ ಎಲ್ಲ ಇಲಾಖೆಗಳನ್ನು ಈ ಮಾರ್ಚ್ 8ರವರೆಗೆ, ಮಾರ್ಚ್ 7ನೇ ತಾರೀಕಿನವರೆಗೆ ಎಲ್ಲ ಬಿಲ್ಗಳನ್ನು ಟ್ರೆಜರಿಗೆ ಸಲ್ಲಿಸಿ ನಿಯಮಾನುಸಾರ ಬಿಲ್ ಮಾಡಿ ಟ್ರೆಜರಿ ಸಲ್ಲಿಸಿ ಯಾವುದೇ ಲ್ಯಾಪ್ಸ್ ಆಗದ ರೀತಿಯಲ್ಲಿ ಕ್ರಮ ವಹಿಸಬೇಕಂತ ಸೂಕ್ತ ನಿರ್ದೇಶನವನ್ನು ನೀಡಲಾಗಿದೆ. ಈಗ ಮತ್ತು ಒಂದಷ್ಟು ನಮ್ಮ ಆ್ಯಕ್ಷನ್ ಪ್ಲಾನ್ ಪಡೆಯಲಾಗಿದೆ. ಅದೇ ರೀತಿ ಎಲ್ಲ ಇಲಾಖೆಗಳಿಗೆ ಕಂಪಲ್ಸರಿ ಹಾಜರಾತಿ ಮತ್ತು ಜನರಿಗೆ ಅವರಿಗೆ ಸೇವೆ ಕೊಡೋದು ಇಂಥವನ್ನೆಲ್ಲ ನಿಯಮಿತವಾಗಿ ಕಟ್ಟುನಿಟ್ಟಾಗಿ ಪಾಲಿಸಲಿಕ್ಕೆ ಸೂಕ್ತ ನಿರ್ದೇಶನ ನೀಡಲಾಯಿತು.
ಸರ್, ಶುದ್ಧ ನೀರು ಘಟಕಗಳು ಎಷ್ಟು ಕೆಟ್ಟು ನಿಂತಿದೆ?
ಅದರಲ್ಲಿ ನಮ್ಮಲ್ಲಿ 18 ಕೆಟ್ಟು ನಿಂತಿದೆ.
ಸರ್?
18 ರಿಪೇರಿ ಮಾಡಲಿಕ್ಕೆ
ಹ್ಞೂ ಸರ್, ಅವರಿಗೆ ಆ ಭಾಗದ ಜನಗಳಿಗೆ ಏನು ಆಲ್ಟರ್ನೇಟ್ ಏನು ಮಾಡ್ತಾ ಇದ್ದಾರೆ ಸಮಸ್ಯೆ ಅದು ನೀರು?
ಸದ್ಯಕ್ಕೆ ಅಲ್ಟರ್ನೇಟ್ ಒಂದೊಂದು ಅದಾವಂತ ಅಲ್ಲಿ ಈಗೇನು ಒಂದು ಎರಡು ಇರ್ತಾವಲ್ಲ, ಒಂದಿದ್ದು ಇನ್ನೊಂದು ಕೆಟ್ಟಿದೆ, ಅದನ್ನು ರಿಪೇರಿ ಮಾಡಲಿಕ್ಕೆ ಕ್ರಮ ವಹಿಸಿದೆ.
ಹ್ಞೂ ಸರ್. ಓಕೆ ಸರ್, ತಿರ್ಗಿ ಮತ್ತೆ ವೈದ್ಯರ ಕೊರತೆ ಬಗ್ಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಭಾಳಷ್ಟು ಸಮಸ್ಯೆಗಳು.
ವೈದ್ಯರಿಗೆ ಅದು ನೀವು ನಮ್ಮ ಮಾನ್ಯ ಶಾಸಕರ ಗಮನಕ್ಕಾದ ಮೇಲೆ ಶಾಸಕರ ಬೇಡಿಕೆನೂ ಜಾಸ್ತಿ ಆದಾಗೆ ಅದನ್ನೀಗ ಶೀಘ್ರವಾಗಿ ಈಗೇನೋ
ಎಸ್ ಸರ್.
ಕೌನ್ಸಿಲಿಂಗ್ ಮಾಡ್ತೀವಿ.
ಯಾವುದು ಇಂಟರ್ವ್ಯೂನು ಕಾಲ್ ಮಾಡಿದಾರಂತವರು ಸ್ಟೇಟ್ದಿಂದ ಆಗ್ಬೇಕಂತ ಹಂತ ಹಂತವಾಗಿ ಮಾಡ್ತಾರೆ.
ಹ್ಞೂ ಸರ್.
ಸಮಸ್ಯೆ ಏನಾಗಲ್ಲ, ಎನ್ಕ್ವೈರಿ ನಡೀತಾ ಇದೆ.
ಸರ್, ಈಗಾಗಲೇ ಅದ್ರ ಬಗ್ಗೆ ಸುಮಾರು ಮಾಧ್ಯಮಗಳಲ್ಲಿ ಸುದ್ದಿ ಆಗಿದೆ, ಭ್ರಷ್ಟಾಚಾರ ಯಾವುದೇ ಥರದ್ದು ಕ್ರಮ ಕೈಗೊಳ್ತಾ ಇಲ್ಲ.
ಚೀಫ್ ಅಕೌಂಟ್ ಆಫೀಸರ್.
ಇಲ್ಲೆಲ್ಲೋ ಮೇಲಧಿಕಾರಿಗಳು ಸಹ ಅದರಲ್ಲಿ ಏನು ವಿಚಾರ, ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ?
ಇಲ್ಲ, ಹಂಗೇನಿಲ್ಲ. ಎಸ್, ಹಂಗೇನಿಲ್ಲ. ಅದು ಈಗ ಆಲ್ರೆಡಿ ಕಂಪ್ಲೇಂಟ್ ರೈಸ್ ಆಗಿ ಈಗ ಎನ್ಕ್ವೈರಿ ನಡೀತಾ ಇದೆ.
ಹ್ಞೂ ಹ್ಞೂ ಸರ್.
ಎನ್ಕ್ವೈರಿ ಹಂತದಲ್ಲಿ ಏನು
ಸರ್, ಆಯಿತು, ನೀವು ಹೇಳಿದ ಒಂದು ಎರಡು ಪಂಚಾಯತಿಯಲ್ಲಿ ಸಾಮಾನ್ಯ ಒಂದು ಪ್ರತಿಭಟನೆಗೆ PDO suspend ಮಾಡಿದ್ದಾರೆ. ಇದು ಸುಮಾರು 6-7 ವರ್ಷ, ಒಂದು ತಿಂಗಳಿಂದ ಒಂದು ವರ್ಷದಿಂದ ದೂರುಗಳು ನೀಡ್ಕೊಂಡು ಬಂದು ಯಾಕೆ ಇವ್ರ ಮೇಲೆ ಕ್ರಮ ತೊಗೊಳ್ತಾ ಇಲ್ಲ?
ಇಲ್ಲ, ಹಂಗೆ ಆ ಭಾವನೆ ಅಂತ ಇಲ್ಲ, ಆ ಭಾವನೆ ಅಂತೇನಿಲ್ಲ.
ಅದು ಒಂದು ಅನುಮಾನಕ್ಕೆ ಎಡೆ ಆಗಿ ಮಾಡಿಕೊಟ್ಟಿದೆ. ಹಾಂ,
ಅದನ್ನು ಅದು ಅವ್ರು ತಪ್ಪಿದ್ರೆ ನಿಯಮಾನುಸಾರ ಕ್ರಮ ತಗೋತೀವಿ.
ಅದೇ ಈಗ ಬರೇ ಒಂದು ಸಾಮಾನ್ಯ ಒಂದು ಪ್ರತಿಭಟನೆಗೆ PDO suspend ಮಾಡೋರೆ.
ಹಂಗೆ ಯಾರನ್ನ ಬಿಡಲ್ಲ.
KT ಹಳ್ಳಿ ಇದು ಕನ್ಮೇಡಿ ಪಂಚಾಯತಿ ಆಗೋದ
ಇಲ್ಲ, ಆ ತಪ್ಪು ಇರ್ತಾವೆ. ಹಂಗೆ ಸಸ್ಪೆಂಡ್ ಮಾಡೋ ಅಷ್ಟು ಈಸ ಹಂಗೆ ನಿಯಮ ಬಾಹಿರವಾಗಿ ಏನು ಮಾಡಲ್ಲ.
ಅಲ್ಲ, ಅಂದರೆ ಒಂದು ಪ್ರತಿಭಟನೆ ಒಂದೇ ಇದು ಮಾಡಿ.
ಅಲ್ಲ, ಅದನ್ನು ನೋಡ್ತಾರೆ. ಅದನ್ನು ಈಗ ಆ್ಯಕ್ಚುಲಿ ಇನ್ಕ್ವೈರಿ ನಡೀತಾ ಇದೆ.
ಹ್ಞೂ ಹ್ಞೂ ಇದು ಹಲವು ಬಾರಿ ಇಲ್ಲಿ ರೊಪ್ಪ ಪಂಚಾಯತಿದು ಈಗಾಗಲೇ EO ಸಾಹೇಬರು ಗಮನಕ್ಕಿದೆ ಸರ್ ಅದು.
ಇನ್ಕ್ವೈರಿ ಎಸ್ ಇಲ್ಲ, ಇನ್ಕ್ವೈರಿ ಆಗ್ತಾ ಇದೆ ಬ್ರದರ್. 100% ಇನ್ಕ್ವೈರಿ ಆಗ್ತಾ ಇದೆ.
ಹ್ಞೂ ಏನು ಪ್ರತಿಭಟನೆ ಪ್ಲಸ್ ಹೋಗಿ ಏನೋ ಮಾತಾಡ್ಸೋದು ಏನೇನೋ ಇದೆ ಸರ್?
ಕಂಡು
ಏನಿಲ್ಲ, ಏನು?
ಏನು ಅದು ಈಗ ಈ ಹಂತದಲ್ಲಿ ಇದನ್ನು ಮಾಡ್ತಾರೆ.
ಹಾಂ,
ಅದು ರಿಪೋರ್ಟ್ ಕೊಡಬೇಕು. ರಿಪೋರ್ಟ್ ಕೊಟ್ಟ ನಂತರ ಇದು ಮಾಡ್ತಾರೆ. ಕಾನೂನು ಕ್ರಮ ಜರುಗಿಸ್ತಾರೆ.
ಸರಿ ಸರ್. EO ಸಮೇತ ಸ್ಥಳಕ್ಕೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಚರ್ಚೆಗಳು.
ನೀವು ಹೋಗಿ ಅದನ್ನ ಇದನ್ನು ಮಾಡ್ತಾರೆ.
ಹಾಂ
A1 ಕಳಿಸಿದ್ದೆ ಸರ್ ನಾನು. A1 ಕಳಿಸಿದ್ದೆ ಸರ್.
ಹ್ಞೂ
A1 ಕಳಿಸಿದ್ದೆ. ಅದು ಅದೇ ಮೀಟಿಂಗು ಪೋಸ್ಟ್ಪೋನ್ ಆಗಿದ್ದಕ್ಕೆ ಅವರು ಪ್ರತಿಭಟನೆ ಮಾಡ್ತಾಯಿದ್ದಾರೆ. PDOಗೂ ಡೈರೆಕ್ಷನ್ಸ್ ಕೊಡಿದೆ ಅವ್ರಿಗೆ ಹೇಳಿದ್ವಿ. ಇವತ್ತು ಮೀಟಿಂಗ್ ನೋಟಿಸ್ ಜಾರಿ ಮಾಡ್ತಾಯಿದ್ದಾರೆ,
ಅದೇನು ನಿಯಮಾನುಸಾರ
ಓಕೆ ಸರ್.
ಡೇಟ್ ಕೊಡ್ತಿದ್ದಾರೆ.
ಮಾಡ್ತಾರೆ ಅದು.